ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾನು just Avatar Fire and Ash ಮೂವಿನ ನೋಡ್ಕೊಂಡ್ಬಂದೆ. So ಅದ್ರದ್ದು ಹಾನೆಸ್ಟ್ ರಿವ್ಯೂನ ನಾನು ನಿಮಗೆ ಕೊಡ್ತೀನಿ. James Cameron ಅವರ ಅವತಾರ ಸೀರೀಸ್ನ ಹೊಸ ಸಿನಿಮಾವಾದ avatar Fire and Ash. ಈ ಸಿನಿಮಾ ನೋಡಿ ಬಂದ ಮೇಲೆ ನನ್ನ ಮನಸ್ಸಿನಲ್ಲಿ ತುಂಬಾ ಥಾಟ್ಸ್ಗಳು ಬಂದಿವೆ. ಅದರ ವಿಜುವಲ್, ಸ್ಟೋರಿ, ಎಮೋಷನ್ಸ್, ಆ್ಯಕ್ಷನ್ಸ್ ಎಲ್ಲವೂ ಮಿಕ್ಸ್ ಆಗಿರುವ ಒಂದು ಪವರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಪೂರ್ಣ ವಿಡಿಯೋ ನೋಡಿ, ನಿಮಗೆ ಈ ಸಿನಿಮಾ ಥಿಯೇಟರ್ನಲ್ಲಿ ನೋಡಬೇಕು ಬೇಡವಾ ಅನ್ನೋ ಡಿಸಿಷನ್ನು ಈಸಿ ಆಗುತ್ತೆ, ಅದನ್ನು ನೀವೇ ಮಾಡ್ಕೋಬೋದು. ಇನ್ನು ಸ್ಟೋರಿ ಕಡೆ ಬರೋದಾದರೆ, Avatar Fire and Ash cinema ಈ ಮುಂಚೆ ಬಂದಂಥ ಅವತಾರ್ ಸೀರೀಸ್ನ ಎರಡು ಪಾರ್ಟ್ಗಳ ಮುಂದಿನ ಭಾಗ ಕಂಟಿನ್ಯೂ ಆಗಿರುತ್ತೆ. ಪಾಂಡಾರೋ ಅನ್ನೋ ಅದ್ಭುತ ಲೋಕದಲ್ಲಿ ಈ ಬಾರಿ ಹೊಸ ನಾವಿ ಟ್ರೈಬ್ಗಳನ್ನು ನಾವು ನೋಡ್ತೀವಿ. ಅವರ ನೇಚರ್, ಕಲ್ಚರ್, ಥಿಂಕಿಂಗ್ ಎಲ್ಲವೂ ಹಿಂದಿನ ಟ್ರೈಬ್ಗಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ಫೈರ್ ಮತ್ತು ಆ್ಯಶ್ ಅನ್ನೋ ಥೀಮು ಕೇವಲ ವಿಜುವಲ್ ಮಾತ್ರ ಅಲ್ಲ, ಅದು ಆ್ಯಂಗರ್, ರಿವೆಂಜ್, ಲಾಸ್ ಮತ್ತು ಪವರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಜೇಕ್ ಸೆಲ್ಲಿ ಮತ್ತು ಅವನ ಕುಟುಂಬ ಈ ಬಾರಿ ಕೇವಲ ಬದುಕು ಉಳಿಸ್ಕೊಳ್ಳೋಕೆ ಫೈಟ್ ಮಾಡಲ್ಲ, ಆದರೆ ನೇವಿಗಳ ಫ್ಯೂಚರು, ಐಡೆಂಟಿಟಿಗಾಗಿ ಹೋರಾಟವನ್ನು ಇಲ್ಲಿ ಮಾಡ್ತಾರೆ. ಇನ್ನು ವಿಜುವಲ್ಸ್ ಆ್ಯಂಡ್ ಸಿನಿಮಾಟೋಗ್ರಫಿ ಬಗ್ಗೆ ನೋಡೋದಾದ್ರೆ, James Cameron ಅಂದ್ರೇ ವಿಜುವಲ್ ಕಿಂಗು. ಈ ಸಿನಿಮಾದ ವಿಜುವಲ್ ಬಗ್ಗೆ ಹೇಳೋಕೆ ವರ್ಡ್ಸ್ನೇ ಸಾಲಲ್ಲ. Fire themed locations, ash filled atmosphere, ಪಂಡೋರದ darker side, ಪ್ರತಿ ಫ್ರೇಮ್ನಲ್ಲೂ ಒಂದು ವಾಲ್ಪೇಪರ್ ಥರ ಇದೆ. ಥಿಯೇಟರ್ನಲ್ಲಿ 3D ಅಥವಾ ಐಮ್ಯಾಕ್ಸಲ್ಲಿ ನೋಡಿದ್ರೆ ಗೂಸ್ ಬಂಪ್ಸ್ ಗ್ಯಾರಂಟಿ. CG ಅಂತ ಅನ್ಸೋದೇ ಇಲ್ಲ, ನಾವು ನಿಜವಾಗಿಯೂ ಪಾಂಡೋರಾದಲ್ಲೇ ಇದ್ದೀವಿ ಅನ್ನೋ ಫೀಲಿಂಗು ಬರುತ್ತೆ, ಅಷ್ಟು ಕ್ಲಿಯರ್ ಆಗಿ ವಿಜುವಲ್ಸ್ ಇದ್ದು. ಪರ್ಫಾರ್ಮೆನ್ಸ್ ಆ್ಯಂಡ್ ಕ್ಯಾರೆಕ್ಟರ್ಸ್ ನೋಡೋದಾದ್ರೆ, ಈ ಸಿನಿಮಾದ ಕ್ಯಾರೆಕ್ಟರ್ಸ್ಗೆ ತುಂಬಾ ಡೆಪ್ತನ್ನು ಕೊಟ್ಟಿದ್ದಾರೆ. ಜೇಕ್ ಸೆಲ್ಲಿ ಮತ್ತು ಅವನ ಫ್ಯಾಮಿಲಿ ಆಗಿರ್ಬೋದು, ವಿಲನ್ಸ್ ಕೂಡ ಟೈಪಿಕಲ್ ಬ್ಯಾಡ್ ಗೈಸ್ ಅಲ್ಲ, ಅವರ ರೆಪ್ರೆಸೆಂಟೇಟಿವ್ ಕೂಡ ಕೆಲವೊಮ್ಮೆ ಕರೆಕ್ಟೇ ಅನಿಸುತ್ತೆ. ಅದೇ ಈ ಸಿನಿಮಾದ ಸ್ಟ್ರೆಂತ್ ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ, first half world building, emotional ಮತ್ತು second half intense action plus drama ಆಗಿದೆ. ಕೆಲವರಿಗೆ ಮೂವಿ ಸ್ವಲ್ಪ ಲೆಂತಿ ಅಂತಾನೆ ಅನಿಸ್ಬೋದು. ಆಲ್ಮೋಸ್ಟ್ 3 ಅವರ್ಸ್ 17 ಮಿನಿಟ್ಸ್ ಇದೆ, ಲೆಂತಿ ಆಗಿದೆ. ಆದರೆ ಅವತಾರ್ ಯೂನಿವರ್ಸ್ನ ಇಷ್ಟಪಡೋರಿಗೆ ಇದೇನು ಬೋರ್ ಆಗಲ್ಲ ಅಂತ ಹೇಳ್ಬೋದು. ಇನ್ನು ಪರ್ಸ್ನಲ್ ಆಗಿ ನನಗೆ ಏನು ಅನ್ನಿಸ್ತು ಅಂದರೆ, ಕೆಲವೊಂದು ಸೀನ್ಗಳು ರಿಪೀಟ್ ಆಗಿ ಬಂದಿದ್ದಾವೆ ಅಂತ ಅನ್ನಿಸ್ತು. ಅಂದರೆ ಈ ಮುಂಚೆನೇ ಈ ಸೀನ್ನ ನಾನು ನೋಡಿದ್ದೀನಿ ಅನ್ನೋ ಥರ ಫೀಲಿಂಗ್ ಬರ್ತಾ ಇತ್ತು. ಆದರೆ ಮಕ್ಕಳಿಗೆ ಈ ಸಿನಿಮಾ ಒಂಥರ ಇಷ್ಟ ಆಗ್ಬೋದು. ವೀಕೆಂಡಲ್ಲಿ ಮಕ್ಕಳ ಜೊತೆ ಏನು ಮಾಡೋದು ಅಂತ ಇದ್ರೆ ಈ ಸಿನಿಮಾಗೆ ಹೋಗೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಓವರ್ ಆಲ್ ಒನ್ ಟೈಮ್ನ ಈ ಮೂವಿನ ನೋಡ್ಬೋದು, ಚೆನ್ನಾಗೇ ಇದೆ. ನಾನಂತೂ ನೋಡಿ ಬಂದಿದ್ದೀನಿ, ಇನ್ಮೇಲೆ ನಿಮ್ಮ ಇಷ್ಟ. Avatar Fire and Ash ಒಂದು ಸಿಂಪಲ್ ಮೂವಿ ಅಲ್ಲ, ಒಂದು ವಿಜುವಲ್ ಪ್ಲಸ್ ಎಮೋಷನಲ್ ಜರ್ನಿ ಅಂತಾನೆ ಹೇಳ್ಬೋದು. ವಿಜುವಲ್ ಲವರ್ಸ್ಗೆ, ಅವತಾರ ಫ್ಯಾನ್ಸ್ಗೆ, ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಇಷ್ಟಪಡೋರಿಗೆ ಈ ಮೂವಿ ಮಸ್ಟ್ ವಾಚ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಅವತಾರ ಮೂವಿಯ ರಿವ್ಯೂ ಆಗಿತ್ತು. ನಿಮಗೆ ಈ ರಿವ್ಯೂ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಅವತಾರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ನಲ್ಲಿ ಹೇಳಿ ಮತ್ತು ಇಂಥ ಮೂವಿ ರಿವ್ಯೂಸ್ ಮತ್ತು ಮೂವಿ ಎಕ್ಸ್ಪ್ಲನೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ stay tune, tata, bye bye.